ಭಾರಿ ಮೊತ್ತದ ಹಣ ಮತ್ತು ಚಿನ್ನವನ್ನ ಅಧಿಕಾರಿಗಳು ತಮ್ಮ ವಶಕ್ಕೆ ಪಡೆದಿದ್ದಾರೆ. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಈ ಹಣ ಹಾಗೆ ಚಿನ್ನವನ್ನ ವಶಕ್ಕೆ ಪಡೆದಿರುವಂತದ್ದು. ಐನೂರು ರೂಪಾಯಿ ಮುಖಬೆಲೆಯ ಐವತ್ತೊಂದು ಲಕ್ಷದ ತೊಂಬತ್ತೈದು ಸಾವಿರದ ಐನೂರು ರೂಪಾಯಿ ಅದರ ಜೊತೆಗೆ ಕಳ್ಳ ಸಾಗಾಣಿಕೆಗೆ ಯತ್ನ ಮಾಡಲಾಗ್ತಾ ಇತ್ತು. ಇದನ್ನ ಚೆಕ್ಕಿನ ಬ್ಯಾಗೇಜ್ ನಲ್ಲಿ ಹಣವನ್ನ ಮರೆಮಾಚಿ ಕಳ್ಳ ಸಾಗಾಣಿಕೆ ಮಾಡಲಾಗ್ತಾ ಇತ್ತು. ಓಡಿ ಇನ್ನೂರ ನಲವತ್ತೆರಡು ವಿಮಾನದಲ್ಲಿ ಪ್ರಯಾಣ ಮಾಡಲಾಗ್ತಾ ಇತ್ತು ವಿದೇಶಕ್ಕೆ. ಲಗೇಜ್ ಅನ್ನ ಚೆಕ್ ಮಾಡುವ ವೇಳೆ ಈ ವ್ಯಕ್ತಿ ಸಿಕ್ಕಿ ಬಿದ್ದಿದ್ದಾನೆ. ದುಬೈನಿಂದ ಬೆಂಗಳೂರಿಗೆ ಇನ್ನು ಪೇಸ್ಟ್ ರೂಪದಲ್ಲಿ ಚಿನ್ನದ ಚಿನ್ನವನ್ನ ಕಳ್ಳ ಸಾಗಾಣಿಕೆ ಮಾಡ್ತಾ ಇದ್ದ. ಎಂಟುನೂರ ಇಪ್ಪತ್ನಾಲ್ಕು ಪಾಯಿಂಟ್ ಅರವತ್ತೇಳು ಗ್ರಾಂ ತೂಕದ ಚಿನ್ನವನ್ನ ವಶಕ್ಕೆ ಪಡೆಯಲಾಗಿದೆ. ಹಾಗೆ ಐವತ್ತು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ಅರವತ್ತೇಳು ರೂಪಾಯಿ ಬೆಲೆ ಬಾಳುವ ಚಿನ್ನ. ಆರೋಪಿಗಳನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ ಕಸ್ಟಮ್ಸ್ ಅಧಿಕಾರಿಗಳು. ಈಗ ಆ ವ್ಯಕ್ತಿಯ ವಿಚಾರಣೆ ಸಾಗ್ತಾ ಇದೆ. ಎಸ್, ಗಮನಿಸಬಹುದು, ಐನೂರು ರೂಪಾಯಿ ಮುಖಬೆಲೆಯ ನೋಟುಗಳು ಒಂದು ಕಡೆ, ಮತ್ತೊಂದು ಕಡೆ ಈ ಪೇಸ್ಟ್ ರೂಪದಲ್ಲಿ ಮಾಡಿಕೊಂಡು ಚಿನ್ನವನ್ನ ಕಳ್ಳ ಸಾಗಾಣಿಕೆ ಮಾಡ್ಲಾಗ್ತಾ ಇತ್ತು. ಏರ್ಪೋರ್ಟ್ನಲ್ಲಿ ಏನು ಲಗೇಜ್ ಬ್ಯಾಗ್ ಚೆಕಿಂಗ್ ಇರುವಂತಹ ಸಂದರ್ಭದಲ್ಲಿ ಆ ವ್ಯಕ್ತಿ ಸಿಕ್ಕ ಹಾಕೊಂಡಿದ್ದಾನೆ. ಆತನಿಂದ ಇದನ್ನೆಲ್ಲವನ್ನ ಕೂಡ ವಶಪಡಿಸಿಕೊಂಡು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಐವತ್ತೊಂದು ಲಕ್ಷದ ತೊಂಬತ್ತೈದು ಸಾವಿರದ ಐನೂರು ರೂಪಾಯಿ ಆ, ಇದು ಹಣ. ಈ ಹಣವನ್ನ ಚೆಕ್ ಇನ್ ಬ್ಯಾಗೇಜ್ನಲ್ಲಿ ಇಟ್ಕೊಂಡು ಹೋಗ್ತಾ ಇದ್ದ. ಓಡಿ ಇನ್ನೂರ ನಲವತ್ತೆರಡು ಈ ವಿಮಾನದಲ್ಲಿ ಪ್ರಯಾಣವನ್ನ ಮಾಡ್ತಾ ಇದೆ. ಇತ್ತೀಚೆಗಂತೂ ಈ ವಿಮಾನ ನಿಲ್ದಾಣದಲ್ಲಿ ಕಸ್ಟಮ್ಸ್ ಅಧಿಕಾರಿಗಳಿಗೆ ಸಾಕಷ್ಟು ಕಳ್ಳ ಸಾಗಾಣಿಕೆಯ ಚಿನ್ನವನ್ನ ವಶಪಡಿಸಿಕೊಂಡಿದ್ದಾರೆ. ದುಬೈನಿಂದ ಬೆಂಗಳೂರಿಗೆ ಈತ ಈ ಚಿನ್ನ ಸಾಗಾಣಿಕೆ ಮಾಡ್ತಾ ಇರುವಂತದ್ದು. ಇತ್ತೀಚೆಗೆ ಸಾಕಷ್ಟು ಪ್ರಕರಣಗಳನ್ನ ಕೂಡ ನಾವು ಗಮನಿಸಿದ್ದೇವೆ. ಆ ಕೆಲವೊಂದು ಮೊನ್ನೆ ತಾನೆ ಏನು ವಿಮಾನ ನಿಲ್ದಾಣದಲ್ಲೇ ಓರ್ವ ವ್ಯಕ್ತಿಯನ್ನ ಕೂಡ ಚಿನ್ನ ಸಾಗಾಟ ಮಾಡುವಂತಹ ಸಂದರ್ಭದಲ್ಲಿ ಬಂಧಿಸಲಾಗಿತ್ತು. ಈಗ ಮತ್ತೆ ಇದೇ ರೀತಿಯಾಗಿ ಕಸ್ಟಮ್ಸ್ ಅಧಿಕಾರಿಗಳ ಕೈಗೆ ಮತ್ತೋರ್ವ ಸಿಕ್ಕಿ ಬಿದ್ದಿರುವಂತದ್ದು. ಅದು ಕೂಡ ಅಕ್ರಮವಾಗಿ ಸಾಗಿಸ್ತಾ ಇದ್ದ ಹಣ ಹಾಗೆ ಮತ್ತೊಂದು ಕಡೆ ಚಿನ್ನವನ್ನ ಕಸ್ಟಮ್ಸ್ ಅಧಿಕಾರಿ ವಶಪಡಿಸಿಕೊಂಡಿದ್ದಾರೆ.